ಮಾನ ಕಳಿತಾರ. ತಿಳ್ಕೋರ ಶಾಂತಬಾಯಿ ತಿಳ್ಕೋರ.
ಹಲೋ.
ಇಲ್ಲಂದ್ರ ಜೀಪ್ನ್ಯಾಗ ಹೋಗಿ ಮಲ್ಕೋರ. ತಿಳ್ಕೋರ ಶಾಂತಬಾಯಿ ತಿಳ್ಕೋರ, ತಿಳ್ಕೊಂಡು ಭವದಾಗ ಉಳಕೋರ.
ಜನದ ಉಚ್ಚಾರ ನೆಲ ಮಾನ ಕಳಿಯತಾರ, ಜನದ ಸುಮಾರ ನೆಲ ಮಾನ ಕಳಿಯತಾರ.
ಆದ ಹುಷಾರ ನಿನ್ನ ಮಾನ ಕಳೆಯತಾರ.
ತಿಳಗೋರ ಒಡಗೆ ತಿಳಗೋರ, ತಿಳಕೊಂಡ ಬವದಾಗ ಉಳಗೋರ. ತಿಳಗೋರ ಒಡಗೆ ತಿಳಗೋರ, ತಿಳಕೊಂಡ ಬವದಾಗ ಉಳಗೋರ.
ಜನದ ಹುಷಾರ ನಿನ್ನ ಮಾನ ಕಳೆಯತಾರ. ಆ ತಿಳಕೋರ ಮೇಡಮ ತಿಳಕೋರ, ತಿಳಕೊಂಡು ಭವದಾಗ ಉಳಕೋರ. ತಿಳಕೋರ ಶಾಂತಬಾಯಿ ತಿಳಕೋರ, ಇಲ್ಲಂದ್ರ ಜೀಪ್ನ್ಯಾಗ ಹೋಗಿ ಮಲಕೋರ.
ಜನದ ಉಚ್ಚಾರ ನೆಲ ಮಾನ ಕಳಿಯತಾರ, ಜನದ ಉಚ್ಚಾರ ನೆಲ ಮಾನ ಕಳಿಯತಾರ. ತಿಳಕೋರ ಹುಡುಗೆ ತಿಳಕೋರ, ತಿಳಕೊಂಡ ಹೋದಾಗ ಒಳಗೋರ.
ತಿಳಕೋರ.
ತಿಳಗೋರ ಒಡಗೆ ತಿಳಗೋರ, ತಿಳಕೊಂಡ ಹೋದಾಗ ಉಳಗೋರ.
ಏ ತಾಯಿ ತಂದಿಗೆ ಬೈಬ್ಯಾಡ ತಿರುಗಿ, ಕೊಡಬ್ಯಾಡ ಹೊಳಿ ಉತ್ತರ. ಆ ಹೆಣ್ಣಾಗಿ ನಡಿಬೇಕು ಸಣ್ಣಾಗಿ, ಹೇಳಬ್ಯಾಡ ನೀ ಬಡಿವ್ಯಾರ. ಮನಸ್ಸ ಇರಲಿ ಮಧುರ, ತೆಳಗ ಇರ್ಬೇಕು ನೆದರ.
ಮನಸ್ಸ ಇರಲಿ ಮಧುರ, ತೆಳಗ ಇರಬೇಕು ನೆದರ.
ಮನಸ್ಸ ಇರಲಿ ಮಧುರ, ತೆಳಗ ಇರ್ಬೇಕು ನೆದರ. ಯಾರೇ ನೀನು, ಯಾರೇ ನೀನು ಪಾರಿವಾಳ, ಯಾರೇ ನೀನು, ಯಾಕೆ ಇಷ್ಟು ಇಷ್ಟವಾದೆ ನಂಗೆ ನೀನು? ಆಹಾ, ಯಾರೇ ನೀನು ಪಾರಿವಾಳ, ಯಾರೇ ನೀನು, ಯಾಕೆ ಇಷ್ಟು ಇಷ್ಟವಾದೆ ನಂಗೆ ನೀನು?
ಜನದ ಉಚ್ಚಾರ ನೆಲ ಮಾಲಕಳಿಯತಾರ, ಜನಾದ ಉಚ್ಚಾರ ನೆಲ ಮಾಲಕಳಿಯತಾರ. ತಿಳಗೋರ ಹುಡುಗ ತಿಳಗೋರ, ಎಲ್ಲಂದ್ರ ಬಾದಾಗ ಉಳಗೋರ. ತಿಳಗೋರ ಹುಡುಗ ತಿಳಗೋರ, ಎಲ್ಲಂದ್ರ ಬಾದಾಗ ಉಳಗೋರ.
ಸಿಟ್ಟಿಗೇರಿ ಹೋಗಬೇಡ ಮಾತ ಮೀರಿ, ತಪ್ಪತಾದ ನಿನ್ನ ಆಕಾರ. ಕೆಟ್ಟ ದಾರಿ ತುಳಿದರ ಬೀಳ್ತಿ ಜಾರಿ, ಆಗತ್ತಿದ್ದೀನಿ ಸುಮಾರ. ಅರೆ ಬೇಡ ಆಚಾರ, ಶಾಂತ ಮಾಡ ವಿಚಾರ.
ಹರಿದಾಡ ಚರನೆ ಮಾಡ ವಿಚಾರ.
ಬೇಡ ಆಚಾರ,
ಚಂದ ಮಾಡ ವಿಚಾರ.
ಏ ತಿಳಕೋರ ಹುಡುಗಿ ತಿಳಕೋರ, ತಿಳಕೊಂಡು ಬೋದಾಗ ಉಳಕೋರ. ತಿಳಕೋರ ಶಾಂತಮೈ ತಿಳಕೋರ, ತಿಳಕೊಂಡು ಬವದಾಗ ಉಳಕೋರ.
ಜನಾದ ಉಚ್ಚಾರ ನೆಲ ಮಾಲಕಳಿಯತಾರ, ಜಲಾದ ಉಚ್ಚಾರ ನೆಲ ಮಾಲಕಳಿಯತಾರ. ತಿಳಗೋರ ಹುಡುಗ ತಿಳಗೋರ, ತಿಳ್ಕೊಂಡ ಬಾದಾಗ ಉಳಗೋರ. ಇಳಗೋರ ಒಳಗೆ ತಿಳಗೋರ, ಇಲ್ಲಂತ ಬಾದಾಗ ಉಳಗೋರ.
ಸಿಟ್ಟಿಗೇರಿ ಹೋಗಬೇಡ ಮಾತ ಮೀರಿ, ತಪ್ಪತಾದ ನಿನ್ನ ಆಕಾರ. ಸಿಟ್ಟಿಗೇರಿದ್ರೆ ಹೆಂಗಾಗ್ತದ ಗೊತ್ತದನು?
ಹೆಂಗ್ರಿಪ್ಪ?
ಒಬ್ಬಾಕಿ ಹೆಣ್ಮಗಳು ಗಂಡನ ಕೂಡ ಜಗಳ ತೆಗೆದಿಳತ್ತ.
ಹ್ಯಾಂಗ್ರಿ?
ಬ್ಯಾಸಿಗೆದಿಂದಾಗ.
ಯಾವಾಗ?
ಬ್ಯಾಸಿಗೆದಿಂದಾಗ.
ಹೌದು.
ಬ್ಯಾಸಿಗೆದಿಂದಾಗ ಜಗಳ ತೆಗೆದಳು.
ಲೇ!
ಆ ಕಡದೊಂದು ಸೀರೆ, ಈ ಕಡದೊಂದು ಜಂಪರ್, ಆ ಕಡದೊಂದು ಅದು ಇದು ತಗೊಂಡು ಪಿಸಿವ್ಯಾಗ ಹಾಕೊಂಡು ಬಸ್ನ್ಯಾಗ ಕೂತು ಹೊಂಟ್ಲು.
ಹಾ. ಹೌದು, ಎಲ್ಲಿಗೆ?
ತವ್ರ ಮನೆಗೆ.
ಹೌದು.
ಹಾ,
ಆಧಾರ್ ಕಾರ್ಡ್ ಮನ್ಯಾಗ ಬಿಟ್ಟು ಹೋಗಿಳ್ರಿ ಆಕಿ ನೆನಪಾರಿ. ಜಗಳ ಜಗಳ ಸಿಟ್ಟಿಗೇರ್ದಾಗ ಅದು ಏನು ನೆನಪಾರ್ತೀವಿ ಅನ್ನೋದು ಗೊತ್ತಾಗಂಗಿಲ್ಲ ರೀ.
ಆಗಲ್ಲ ಆಗಲ್ಲ.
ಹಾಂ, ಅದು ಆಧಾರ್ ಕಾರ್ಡ್ ಒಂದು ಬಿಟ್ಟು ಹೋಗಿದ್ರು, ಬಗಲನ ಖುಷಿಗೂ ಬಿಟ್ಟು ಹೋಗಿದ್ರು.
ಹೌದು,
ಹಂಗೆ ಆಗಬಾರ್ದು ನಿಮ್ದು ಇರಲಿ.
ಇರ್ಲಿ.
ನಮ್ಮ ಹೆಂಗಂತ ಕೇಳಿದ್ರ, ಆ ಲಿಂಗ ಬೀರಾಣ ದೇವ್ರ ಅಕ್ಕವ್ವ ಮಾಯವ್ವ ದೇವರಿಗಿಳಿ ಬಪ್ಪಣ್ಣ ಜಗದ್ಗುರು ರೇವಣ ಸಿದ್ದೇಶ್ವರನ ಹಬ್ಬ ಹಾಕಿ ಮಲ್ಕೊಂಡಿದ್ರು ಅವರು.
ಹ್ಯಾಂಗ್ರಿ? ಹ್ಞೂ, ಹೌದು, ಮಲ್ಕೊಂಡಿದ್ರು.
ಎಲ್ಲ ಮುಗಿಸಿ ಮಲ್ಕೊಂಡಿದ್ರು.
ಹಾ,
ಕೈಲಾಸದಿಂದ ಸನಂದ ಬತ್ತು.
ಬತ್ತು ಏನತ್ತ?
ಸನಂದ ಬಂದು ಬೀರದೇವ್ರ ಮ್ಯಾಲೆ ಬಿತ್ತು. ಬೀರದೇವ್ರು ನೋಡಿ ಚಟ್ಟನೆ ಚೀರದ.
ಚೇರ್ದ.
ಚೀರದ ಕೂಡಲೇ ಮಾಯವ್ಗೆ ಎಚ್ಚರ ಆಯ್ತು.
ಹೌದು, ಏನತ್ತ?
ಮಾಯವ ಕೇಳ್ತಾಳ, ಯಪ್ಪ ಯಾಕೆ ಚೀರದಿ,
ಹಾ, ಹೌದು, ಯಾಕೆ ಚೇರ್ದಿ?
ಅಂಥದ್ರೊಳಗೆ ಏನದ ಅಂದ ಕೂಡಲೇ ಅವಾಗ ನನ್ನ ಅಪ್ಪ ಲಿಂಗ ಬೀರಣ್ಣ ದೇವ್ರು ಹೇಳ್ತಾನ, ಅಕ್ಕ ನಾವು ನಾಡ ಸಂಚಾರ ಮಾಡಬೇಕಾಗ್ಯದ, ದೇಶ ಸಂಚಾರ ಮಾಡಬೇಕಾಗ್ಯದ, ಭಕ್ತರನ್ನ ಉದ್ಧಾರ ಮಾಡಬೇಕಾಗ್ಯದ, ದುಷ್ಟರನ್ನ ಮರ್ದನ ಮಾಡಬೇಕಾಗ್ಯದ ಅಕ್ಕ.
ಏನ್ ಹೇಳ್ತಾನ್ರಿ? ಹ್ಞೂ, ಹೌದಾ? ಹಾ,
ಇಲ್ಲಿದು ಹೋಗುನು ನಡೆಯ ತಿಳಿದುಕೊಂಡು ಲಿಂಗ ಬೀರಣ್ಣ ದೇವರ ಅಕ್ಕವ್ವ ಮಾಯವ್ವ ದೇವರಿಗಿಳಿ ಬಪ್ಪಣ್ಣ ನಾಲ್ಕು ಮಂದಿ ಬಂದು ಎಲ್ಲಿ ನಿತ್ರ ಅಂತ ಕೇಳಿದ್ರ, ಗೋದಾವರಿ ನದಿ ದಂಡಿ ಬಲಿಯಕ್ಕೆ ಬಂದು ಬೀಡು ಬಿಟ್ರು.
ಹೌದು ಹೌದು ಹೌದು, ಬಿಟ್ರು.
ಬೀಡು ಬಿಟ್ರು. ಕೈಲಾಸದಿಂದ ಸನಂದ ಬಂದಿರತಕ್ಕಂಥ ಸನಂದ ಓದಿ ಆ ಗೋದಾವರಿ ನದಿ ಬಲಿಯಕ್ಕೆ ಬಂದು ಬೀಡು ಬಿಟ್ರು.
ಹಾ, ಹೌದು
ಆ ಗೋದಾವರಿ ನದಿ ನೀರಿಗೆ ಮುಂಗಿ ಪಟ್ಟಣದ ಕೇಸುರಾಜನ ಆಸ್ಥಾನದ ಬಾಲ್ಯರು ನೀರಿಗೆ ಬರ್ತಿದ್ರು.
ಹೌದಪ್ಪ, ಹೌದು, ಕೊಡ ತಗೊಂಡು.
ಕೊಡ
ಹಾ,
ತಗೊಂಡು ನೀರಿಗೆ ಬರ್ತಿದ್ರು. ನೀರು ತುಂಬಿಕೋತ ಅಳತಿದ್ರು ಹೆಣ್ಮಕ್ಳು.
ಏನತ್ತ?
ಮುಂಗಿ ಪಟ್ಟಣದ ಕೇಸುರಾಜ ದೇವ್ರಂತ ಮನುಷ್ಯ ಅದಾನ.
ಅದಾನ.
ರಾಜ್ಯಾಗ ಮಾರೋಗ ಹೊಡೆದಾದ.
ಹೌದು,
ನಾಡ ಮ್ಯಾಗಿನ ವೈದ್ಯರೆಲ್ಲ ಬಂದು ಹೋಗಿ ಬಿಟ್ಟಾರ. ರಾಜನ ರೋಗ ಯಾರೂ ನಿವಾರಣೆ ಮಾಡಿಲ್ಲ.
ಹ್ಞೂ,
ನಮ್ಮ ರಾಜ್ಯಾಗ ಎಲ್ಲಿ ಹೋದ್ರ ಆರಾಮ ಆಗ್ತದೆ ತಿಳ್ಕೊಂಡು ಹಿಂಗ ದುಃಖ ಮಾಡಿ ಅಳತಿದ್ರು.
ಹೌದು,
ಈ ಮಾತು ನನ್ನಪ್ಪ ಲಿಂಗ ಬೀರಣ್ಣದೇವ್ರ ಕಿವಿಗೆ ಬಿತ್ತು.
ಬಿತ್ತು.
ಬಿದ್ದು ಕೂಡಲೇ ನತಾನ, ಯವ್ವಾ ನಿಮ್ಮ ರಾಜ್ಯಾಗಿರ್ತಕ್ಕಂಥ ರೋಗ ನಾ ನಿವಾರಣೆ ಮಾಡ್ತೀನಿ,
ಏನತ್ತ? ಹಾ, ನಾನು ನಿವಾರಣೆ ಮಾಡ್ತೀನಿ.
ನಿಮ್ಮ ರಾಜ ನನಗೆ ಏನು ಕೊಡ್ತಾನೆ ಕೇಳ್ಕೊಂಡು ಬರ್ರಿ ಅಂತ ಹೇಳ್ದ.
ಹೌದಪ್ಪ, ಹೌದು ಹೌದು.
ಕೊಡ ಅಲ್ಲೇ ಒಕ್ಕಾಡಿದ್ರು. ಓಡ್ಕೋತ ಓಡ್ಕೋತ ರಾಜ್ಯ ಒಡಕ್ ಬಂದರು.
ಹಾ,
ರಾಜ್ಯ ಒಡಕ್ ಬಂದ ರಾಜನ ಮುಂದೆ ಹತ್ತಾರ ಬಾಲ್ಯರು, ಯಪ್ಪ ಗೋದಾವರಿ ನದಿ ದಂಡಿ ಮೇಲೆ ಮಹಿಮಾ ಪುರುಷ ಸಿದ್ಧಿ ಪುರುಷ ಬಂದು ಬೀಡು ಬಿಟ್ಟಾನ, ನಿಮ್ಮ ರೋಗ ನಿವಾರಣೆ ಮಾಡ್ತೀನಲ್ಲ ಕತಾನ, ನೀವೇನು ಕೊಡ್ತೀರಿ ಕೇಳ್ಕೊಂಡು ಬರ್ರಿ ಅಂದಾನ.
ಏನತ್ರಿ? ಹಾ, ಬೀಳಿ ಬಿಟ್ಟಾನ. ಹಾ,
ನೀವು ಏನು ಕೊಡ್ತೀರಿ ಅಂದ ಕೂಡಲೇ ಅವಾಗ ರಾಜ ಹೇಳ್ತಾನ, ರೊಕ್ಕ ಕೊಡ್ತೀನಿ, ರೂಪಾಯಿ ಕೊಡ್ತೀನಿ, ಬೆಳ್ಳಿ ಕೊಡ್ತೀನಿ, ಬಂಗಾರ ಕೊಡ್ತೀನಿ, ವಜ್ರ ಕೊಡ್ತೀನಿ, ವೈಡೂರ್ಯ ಕೊಡ್ತೀನಿ,
ಏನ್ ಹೇಳ್ತಾನ್ರಿ? ಬೆಕ್ಕಾದ ಕೊಡ್ತೀನಿ.
ನನಗೆ ತ್ರಾಸು ಬಾಳದ, ನನ್ನ ರೋಗ ನಿವಾರಣೆ ಮಾಡಲಿ, ಮೊದಲು ಹೋಗಿ ಅವನಿಗೆ ಕರ್ಕೊಂಡು ಬರ್ರಿ ಅಂತ ಹೇಳ್ದ.
ಹಾ, ಹೌದು ಹೌದು
ಯಾಕಾಗಲ್ಲ ತಿಳ್ಕೊಂಡು ಓಡ್ಕೋತ ಓಡ್ಕೋತ ಗೋದಾವರಿ ನದಿ ಬಲಿಯಕ್ಕೆ ಬಂದರು.
ಹೌದು.
ಗೋದಾವರಿ ನದಿ ಬಲಿಯಕ್ಕೆ ಬಂದು ಅವರ ಬೀರ್ ದೇವ್ರಿಗೆ ಅತ್ತಾರ, ಯಪ್ಪ ಅವ್ರು ಬಲ್ಯಾಕ ಇದ್ದಿದ್ದು ಕೊಡ್ತೀನಿ ಅಲ್ಲಕತ್ತಾರ, ನಡೀರಿ ರಾಜ್ಯವಾಡಕತ್ತೇಳಿ ಕೈ ಹಿಡ್ಕೊಂಡು ಕರ್ಕೊಂಡು ರಾಜ್ಯವಾಡಕ್ಕೆ ಹೋದ್ರು.
ಏನತ್ರಿ? ಹಾ. ಹೋದ್ರು.
ರಾಜ್ಯವಾಡಕ್ಕೆ ಹೋಗಿ ರಾಜ್ಯಾಗ ನೋಡ್ದ, ರಾಜ್ಯ ರೋಗದಿಂದ ನರಳುತ್ತಿದ್ದ.
ಹಾ. ನರಳುತ್ತಿದ್ದ.
ನನ್ನ ಅಪ್ಪ ಏನು ಮಾಡಿದ್ರು ಲಿಂಗ ಬೀರಣ್ಣದೇವ್ರ ಅಂತ ಕೇಳಿದ್ರ, ಕೈ ಒಳಗ ಹಿಡಿ ಭಂಡಾರವನ್ನು ಹಿಡ್ಕೊಂಡು ರಾಜನ ಮ್ಯಾಲ ಸಿಂಪರಣೆ ಮಾಡಿ ತನ್ನ ಹಸ್ತ ಸ್ಪರ್ಶ ಮಾಡ್ದ.
ಏನು ಮಾಡಿದ್ರಿ? ಹಿಡ್ಕೊಂಡು ಹಾ.
ರಾಜಾಗಿರ್ತಕ್ಕಂಥ ಮಾರೋಗ ಎಲ್ಲ ಭಂಡಾರದಿಂದ ನಿವಾರಣೆ ಆಯ್ತು ಮಾರಣ್ಣ.
ಹೌದಾ?
ನಿವಾರಣೆ ಆಯ್ತು. ಕಾಲಿಗೆ ಬಿದ್ದ ರಾಜ, ಯಪ್ಪ ಎಲ್ಲ ಕಡೆಗೆ ತೋರ್ಸೇನಿ, ಎಲ್ಲರೂ ನನಗೆ ನೋಡ್ಯಾರ, ಎಲ್ಲ ಥರದ ನಾನು ಮೆಡಿಸಿನ್ ಔಷಧಿ ನುಂಗಿನಿ, ಖರೆ ನನ್ನ ರೋಗ ನಿವಾರಣೆ ಆಗಿಲ್ಲ.
ಬಿದ್ದ. ಹಾ. ತೋರ್ಸೀನಿ. ಹೌದು. ಹ್ಞೂ. ಹೌದು.
ನಿನ್ನ ಭಂಡಾರದಿಂದ ನನ್ನ ರೋಗ ನಿವಾರಣೆ ಆಯಿತು, ನಿನಗೆ ಏನು ಬೇಕು ಕೊಡ್ತೀನಂದ.
ಹಾ. ಅಂದ.
ಅವಾಗ ನನ್ನ ಅಪ್ಪ ಲಿಂಗ ಬೀರಾಣದೇವ್ರತ್ತಾನ, ಏ ರಾಜ, ರೊಕ್ಕ ಬ್ಯಾಡ, ರೂಪಾಯಿ ಬ್ಯಾಡ, ಬೆಳ್ಳಿ ಬ್ಯಾಡ, ಬಂಗಾರ ಬ್ಯಾಡ, ವಜ್ರ ಬ್ಯಾಡ, ವೈಡೂರ್ಯ ಬ್ಯಾಡ, ರಾಜ್ಯ ಬೇಡ, ರಾಜಕೀಯ ಬೇಡ, ಜಂಬಿಗೆ ಜಮಖಂಡಿ ನಾಡಿನೊಳಗ ಕ್ವಾಣೇಶ್ವರ ದೈತ ಮದ ಏರಿ ಮೆರ್ಲಿಕತ್ತಾನ, ಅವನಿಗೆ ಮರ್ದನ ಮಾಡ್ಬೇಕಾಗ್ಯದ, ನನಗೆ ಮೂರು ಸಾಮಾನುಗಳು ಮಾಡಿಸಿಕೊಡು ಅಂದ.
ಏನಂತ್ರಿ? ಹಾ. ಏನು ಬೇಡ, ಹೌದು. ಹೌದು. ಆಗ್ಯಾದ. ಅಂದ.
ಯಾಕಾಗದ ತಿಳ್ಕೊಂಡು ಕಂಬರ ಕಾಳನ ಮನೆಗೆ ಹೋಗಿ ರಾಜ ಆತಾನ, ನನ್ನ ಗುರುವಿಗೆ ಮೂರು ಸಾಮಾನುಗಳು ಬೇಕಾಗ್ಯಾವ, ರುಮ್ಮ ಚೂರಿ ವಾಯುಗಂಗಳ ಪಂಚಡಂಗಿ, ಪಂಚಡಂಗಿ ಇವು ಮೂರು ಸಾಮಾನುಗಳು ಮಾಡಿಸಿಕೊಡು ಅಂದ ಕಾಲಕ್ಕೆ ಯಾಕಾಗಲ್ಲ ಅಂದ.
ಏನಂತ್ರಿ? ಪಂಚಗಂಗಿ. ಹಾ. ಹೌದು ಹೌದು
ಯಾಕಾಗಲ್ಲ ತಿಳಿದುಕೊಂಡು ಕಂಬರ ಕಾಳಣ್ಣ, ಕಾಳಣ್ಣನ ಹೆಂಡತಿ ಮೂರೂರು ಮುಂಗಡಿ ಮ್ಯಾಲ ಉಕ್ಕಿನ ಕುಲುಮಿ ಹೂಡಿ ಗಂಡ ಹೆಂಡತಿ ನಿಚ್ಚ ದಿಗಂಬರಾದರು.
ಹೌದು.
ಏನಾದರು?
ನಿತ್ಯ ದಿಗಂಬರಾದ್ರು.
ನಿಚ್ಚ ದಿಗಂಬರ ಅಂದ್ರೆ ಹೆಂಗ?
ಹೆಂಗ್ರಿ?
ತಾಯಿ ಹೊಟ್ಟೆ ಅಂದ್ರೆ ಹ್ಯಾಂಗ ಹುಟ್ಟಿ ಬಂದಿರ್ತಾರ ನೋಡು, ಹಂಗ ನಿಚ್ಚ ದಿಗಂಬರ ಆದ್ರೆ ಇಬ್ರು ಗಂಡ ಹೆಂಡತಿ.
ಹಾ. ಹೌದಪ್ಪ ಹೌದು.
ಗಂಡ ಹೆಂಡತಿ ನಿಚ್ಚ ದಿಗಂಬರಾಗಿ ಸಾಮಾನ್ಯಗಳ ತಯಾರು ಮಾಡ್ಲಕತ್ತರು.
ಹಾ.
ಎಷ್ಟು ಪ್ರಯತ್ನ ಮಾಡಿದ್ರು ಕೂಡ ಸಾಮಾನ್ಯಗಳು ತಯಾರಾಗಲ್ಲ. ಅದು
ಆಗಲ್ಲ ಅದು.
ವಿಚಾರ ಮಾಡ್ಕೊತ ನಿಂತರು ಇವರು.
ಹೌದು.
ಅಲ್ಲೇ ದೇವರ ಗೆಳಿ ಬಪ್ಪಣ್ಣ ಇದ್ದ.
ಹಾ.
ದೇವರ ಗೆಳಿ ಬಪ್ಪಣ್ಣಗೆ ಗೊತ್ತಾಯ್ತು, ಈ ಕುಲಿಮಿ ಒಳಗ ನರಬಲಿ ಆಗ್ಬೇಕು, ನರಬಲಿ ಆದಾಗೆ ಮೂರು ಸಾಮಾನ್ಯಗಳು ತಯಾರಾಗ್ತಾವ ತಿಳ್ಕೊಂಡು ಗುರುವಿಗೆ ಹೇಳ್ತಾನ, ಯಪ್ಪ ಈ ಕುಲಿಮಿ ಒಳಗ ಜಿಗದು ನಾನು ಪ್ರಾಣ ತ್ಯಾಗ ಮಾಡ್ತೇನೆ.
ಗೊತ್ತಾಯ್ತು. ಹಾ. ಏನತ್ತ? ಹಾ. ತ್ಯಾಗ ಮಾಡ್ತೀನಿ.
ತ್ಯಾಗ ಮಾಡ್ದಾಗೆ ಮೂರು ಸಾಮಾನ್ಯಗಳು ತಯಾರಾಗ್ತಾವ, ಕ್ವಾಣೇಶ್ವರ ದೈತನ ಮರ್ದನ ಆಗ್ತದ.
ಅಕ್ಕದ.
ಈ ಕುಲಿಮಿ ಒಳಗ ನಾ ಜಿಗಿತೀನಿ, ಮೂರು ಪಟ್ಟಾದ ಬಳಕ ಬಾರಾಮತಿ ಗೌಡರ ಹೊಟ್ಟಿಲೆ ಮಾಳಿಂಗರಾಯ ಹುಟ್ಟಿ ಬಂದು ಸೇವಾ ಮಾಡ್ತೀನಿ ಅಂದ.
ಹೌದು.
ಯಾರು? ದೇವರ ಗೆಳಿ ಬಪ್ಪಣ್ಣ.
ಬಪ್ಪಣ್ಣ.
ಸೇವಾ ಮಾಡ್ತೀನಿ ಅಂತ ತಿಳಿದುಕೊಂಡು ಕುಲಿಮಿ ಒಳಗ ಜಿಗದ, ಪ್ರಾಣ ತ್ಯಾಗ ಮಾಡ್ದ.
ಹಾ.
ಮೂರು ಸಾಮಾನ್ಯಗಳು ತಯಾರಾದವು.
ಹೌದು ಅದು.
ರುಮ್ ಚೋರಿ ವಾಯುಗಂಗಳ ಪಂಚಡಂಗಿ ಮೂರು ಸಾಮಾನ್ಯಗಳು ತಗೊಂಡು ನಾಲ್ಕನೇ ದಿವಸಕ್ಕೆ ನಾಗನಕೆರೆ ಅಂತಕ್ಕಂಥ ಗ್ರಾಮಕ್ಕೆ ಬಂದ.
ಹೌದು. ಬಂದ.
ನಾಗನಕೆರೆ ಅಂತಕ್ಕಂಥ ಗ್ರಾಮಕ್ಕೆ ಬಂದು ನಾಗರ ಮರ ಏರಿ ನಾಡಿನ ಹೊಲಮ ಸೋಸಿ ನೋಡ್ದ.
ಹಾ.
ಮೂರು ದಿಕ್ಕ ಜೋಗುಳ ಪಾಡ್ತಿತ್ತು. ಜಂಬಿಗೆ ಜಮಖಂಡಿ ನಾಡು ಶಿವಾಳ ಬಿದ್ದಿತ್ತು, ಹಾಳು ಬಿದ್ದಿತ್ತು.
ಹಾಳು ಬಿದ್ದಿತ್ತು, ಹೌದು.
ನಾಗರ ಮರ ಇಳಿಯುವಂತ ಸಮಯದೊಳಗೆ ನಾಗೇಶ ಕೇಳ್ತಾನ, ಯಪ್ಪ ನನ್ನ ಮ್ಯಾಲೆ ಏರಿ ನಾಡಿನ ಹೊಲಮ ಸೋಸಿ ನೋಡಿದಿ, ಇಲ್ಲಿಗೆ ಬಂದಿದ್ದು ನಂಗೆ ನನ್ಗೆ ಏನಾರ ಖೂನ ಕೊಡು ಅಂದ ನಾಗೇಶ.
ಏನಂತ? ನೋಡಿದಿ, ಹೌದು.
ಅವಾಗ ನನ್ನ ಅಪ್ಪ ಲಿಂಗ ಬೀರಣ್ಣದೇವ್ರು ಏನು ಖೂನ ಕೊಟ್ಟಂತ ಕೇಳಿದ್ರ, ನಾಲ್ಕನೇ ದಿವಸಕ್ಕೆ ನಾಗನಕೆರೆ ಅಂತಕ್ಕಂಥ ಗ್ರಾಮಕ್ಕೆ ಬಂದು ನಾಡಿನ ಹೊಲಮ ಸೋಸಿ ನೋಡೀನಿ, ಇಲ್ಲಿಗೆ ನಾ ಏನು ಖೂನ ಕೊಡ್ತೀನಿ ಅಂತ ಕೇಳಿದ್ರ, ಈ ನಾಗನಕೆರೆ ಅಂತಕ್ಕಂಥ ಗ್ರಾಮ ಮುರಿದು ನಾಡಿಗೆ ಮೊದಲು ನಾಗಟಣ ಅನಿಸ್ತೀನಿ ಅಂದ ಬೀರದೇವ್ರ.
ಏನ್ ಕೊಟ್ರಿ? ಸೋಸಿ ನೋಡೀನಿ, ಹಾ. ಹೌದು,
ಏನ್ ಅನಿಸ್ತೀನಿ ಅಂದ?
ನಾಗಟಾಣ ಅನ್ನಿಸ್ತು, ನಾಗಟಾಣ.
ನಾಗಟಣ ಅನಿಸ್ತೀನಿ ಅಂತ ತಿಳಿದುಕೊಂಡು ನಾಗನಕೆರೆ ಅಂತಕ್ಕಂಥ ಗ್ರಾಮ ಮುರಿದು ನಾಡಿಗೆ ಮೊದಲು ನಾಗಟಣ ಆಯ್ತು.
ಹೌದು. ಹೌದಪ್ಪ, ಹೌದು.
ಅಲ್ಲಿಂದ ಕ್ವಾಣೇಶ್ವರ ದೈತನ ಮರ್ದನ ಮಾಡಿ ಕ್ವಾಣಗನೂರು ಅನಿಸದ.
ಅನಿಸದ.
ಕ್ವಾಣಗನೂರು ಅನಿಸದ.
ಹ್ಞೂ.
ಮುಂದೆ ಬಾರಹಟ್ಟಿ ಒಳಗೆ 12 ವರ್ಷ ಎಳೆಗಳದ.
ಗಳದ.
ಎಷ್ಟು ವರ್ಷ?
ಬಾರ ವರ್ಷ.
ಬಾರಹಟ್ಟಿ ಒಳಗೆ 12 ವರ್ಷ ಎಳೆಗಳದ. ಗೋಡಾಗೇರಿ ಗುಡ್ಡದೊಳಗೆ ಹಗಲು 12 ವರ್ಷ, ಇರುಳು 12 ವರ್ಷ, ಅಲ್ಲಿ 24 ವರ್ಷ ಎಳೆಗಳದ.
ಹೌದು ಹೌದು.
ಮೂರು ಪಟ್ಟಾಯ್ತು.
ಆಯ್ತು.
ಮೂರು ಪಟ್ಟಾಯ್ತು.
ಹಾ.
ಮಾಳಿಂಗರಾಯ ಹುಟ್ಟಿ ದೊಡ್ಡವಾಗಿದ್ದ, ಬ್ಯಾಟಿ ಆಳಕ್ ಹೊಂಟಿದ.
ದೊಡ್ಡವಾಗಿದ. ಹೌದು.
ಬ್ಯಾಟಿ ಆಳಕ್ ಹೊಂಟಿದ. ನನ್ನ ಅಪ್ಪ ಲಿಂಗ ಬೀರಣ್ಣ ದೇವ್ರ ಎರಳಿಯಾಗಿ ಮಾಳಿಂಗರಾಯನ ಮುಂದೆ ಓಡಾಡಕತ್ತ.
ಹೌದಪ್ಪ, ಹೌದು.
ಎರಳಿ ಅಂದ್ರೆ ಏನು?
ಏನು ಚಿಗುರಿ.
ಚಿಗರಿ.
ಹೌದು.
ಚಿಗರಿಯಾಗಿ ಮಾಳಿಂಗರಾಯನ ಮುಂದೆ ಓಡಾಡಕತ್ತ.
ಹಾ.
ಮಾಳಿಂಗರಾಯನ ಕಣ್ಣ ಚಿಗರಿ ಮೇಲೆ ಹೋಯ್ತು, ಬ್ಯಾಟಿ ಮೇಲೆ ಹೋಯ್ತು.
ಹೋಯ್ತು, ಹೌದು.
ಈ ಬ್ಯಾಟಿಗೆ ನಾ ಏನಾದ್ರೂ ಬಿಡಬಾರ್ದು ತಿಳಿದುಕೊಂಡು ಬೆನ್ನ ಹತ್ತದ.
ಹಾ. ಹೌದು.
ಹ್ಯಾಂಗ ಓಡ್ತಾನ ಮಾಳಿಂಗರಾಯ ಹ್ಯಾಂಗ ಚಿಗರಿ ಮುಂದಾಗಲಕತ್ತು.
ಹೌದು.
ಮಾಳಿಂಗರಾಯ ಹ್ಯಾಂಗ ಬೆನ್ನ ಹತ್ತನ ಹ್ಯಾಂಗ ಚಿಗರಿ ಮುಂದಾಗಲಕತ್ತು.
ಹಾ.
ಡೋಣಿ ಹೆಗ್ಗೆರಿ ಕೆರೆಯಾಗ ಚಿಗರಿ ಜಿಗಿತ್ತು, ಎರಳು ಜಿಗಿತ್ತು.
ಜಿಗಿತ್ತು, ಹಾ.
ಡೋಣಿ ಹೆಗ್ಗೆರಿ ಕೆರೆಯಾಗ ಎರಳು ಜಿಗದದ.
ಹೌದು.
ಇಲ್ಲಿ ಆದ್ರೂ ಹೋಗಿ ಎರಳಿಗೆ ಹಿಡಿಬೇಕು, ಚಿಗರಿಗೆ ಹಿಡಿಬೇಕಂತ ತಿಳಿದುಕೊಂಡು ಮಾಳಿಂಗರಾಯನು ಡೋಣಿ ಹೆಗ್ಗೆರಿ ಕೆರೆಯಾಗ ಜಿಗದ.
ಹಾ. ಜಿಗದ.
ಜಿಗದ.
ಹ್ಞೂ.
ಮುಂದೆ ಪಾತಾಳದಾಗ ಹೋಗಿ ಚಿಗರಿ ರೂಪ ಹೋಗಿ ಗುರುವಿನ ರೂಪ ತೊಟ್ಟ ನನ್ನ ಅಪ್ಪ ಲಿಂಗ ಬೀರಣ್ಣ ದೇವ್ರ.
ಹೌದು.
ಗುರುವಿನ ರೂಪ ತೊಟ್ಟ ಕೂಡಲೇ ಮಾಳಿಂಗರಾಯ ಗೊತ್ತಾಯ್ತು, ಪಾತಾಳದಾಗ ಗುರುವಿನ ಕೂಡ್ದ.
ಕುಡ್ದ.
ಗುರುವಿನ ಕೂಡಿ ಹೇಳ್ತಾನ ಆಕಾಶವಾಣಿ ಮುಖಾಂತರ ತಾಯಿ ಕನಬಾಯಿಗೆ, ಯವ್ವ ಡೋಣಿ ಹೆಗ್ಗೆರಿ ಕೆರೆಯಾಗ ನಾನು ಗುರುವಿನ ಕೂಡೀನಿ, ಗುರುವಿಗೆ ತಗೊಂಡು ಮ್ಯಾಗ ಬರ್ತೀನಿ ನಾನು.
ಏನಂತ? ಹೌದು, ಏನಂತ್ರಿ? ಕುಡೀಲಿ, ಹೌದು.
ಉಮರಾಜದೊಳಗ ನೆಲಬುಯ್ಯರದೊಳಗ ವಡ್ಡಿ ವಾಲಗ ಶಿವಾಸ್ಥಾನ ಅದಾವ.
ಹಾ ಹಾ.
ಡೆಳ್ಳಿ ಬಾದಶನ ಆಸ್ಥಾನದೊಳಗೆ ತಂದಿರತಕ್ಕಂಥ ವಡ್ಡಿ ವಾಲಗ ಶಿವಾಸ್ಥಾನ ಉಮರಾಜದೊಳಗ ನೆಲಬುಯ್ಯರದೊಳಗ ಅದಾವ.
ಹಾ. ಹೌದು.
ಆ ವಡ್ಡಿ ವಾಲಗ ಶಿವಾಸ್ಥಾನ ಗುರುವಿಗೆ ತಗೊಂಡು ಮ್ಯಾಗ ಬರುವಂತ ಸಮಯದೊಳಗ ನೀ ನುಡಿಸ್ಬೇಕ ತಾಯಿ ಅಂತೇಳಿ ಅಲ್ಲಿ ಆಕಾಶವಾಣಿ ಮುಖಾಂತರ ಹೇಳ್ದ.
ಹೌದು. ಹೌದು ಹೌದು. ಹೇಳ್ದ.
ಆ ಗುರುವಿಗೆ ಮ್ಯಾಗ ತಗೊಂಡು ಬರುವಂತ ಸಮಯದೊಳಗ ದೇವರ ಬಂಧನ ಗೇ ಗೇ ಅಂತೇಳಿ ಆ ಝಂಕಾರ ಹಾಕೋತು.
ಶಬ್ದ.
ಆ ಡೋಣಿ ಹೆಗ್ಗೆರ ಕೆರೆ ಅಂದು ಗುರುವ ಶಿಷ್ಯರು ಮ್ಯಾಗ ಬಂದರು.
ಹಾ.
ಹಿಂಗೆ ಇತಿಹಾಸ ಹೇಳ್ತದ.
ಹೇಳ್ತದ.
ಹಿಂಗ
ಇತಿಹಾಸ ಹೇಳ್ತೈತಿ.
ಹಿಂಗ ಇತಿಹಾಸ ಹೇಳ್ರಿ.
ಹೌದು.
ಬಿಟ್ಟು ಅಮರ ಹಂಗಾಯ್ತು, ಚಿಮಣಿ ಹಿಡಿಬೇಡ, ಅದು ಹಿಡಿಬೇಡ ಇವು ಅನ್ನೋದು ಅಲ್ಲ.
ಹಿಂಗೈತಿ. ಹೌದು ಹೌದು.
ಇದು ಹೆಣ್ಮಕ್ಳ ಲಕ್ಷಣ ಅಲ್ಲ.
ಹೌದು ಹೌದು.
ನಿಮ್ದು ಏನು ಕೆಲಸ ಇರ್ತದ ಅಷ್ಟು ಮಾಡ್ಬೇಕಷ್ಟೇ.
ಹೌದು.
ಅದ್ರಾಗ ನಾ ಕೆಲಸ ಮಾಡೋರು, ನಿಮ್ಮ ಸಂಗಡ ಕೆಲಸ ಮಾಡೋರು ನಮ್ಮ ಹುಡುಗರೇ ಅದಾರ ಅವ್ರು.
ಅದಾರ.
ಹಾಂ, ನೀವು ಒಬ್ಬರೇ ಇದ್ದೀರಿ, ನಿಮ್ಮ ಒಬ್ಬರ ಕೈಲಿ ಏನು ಕೆಲಸ ಹೊಂಡಂಗಿಲ್ಲ.
ಹೇ ಹೇ. ಹೇ ಹೇ.
ಹಾಂ, ನಮ್ಮವ್ರು ಬೇಕು.
ಬೇಕು.
ಸಿಟ್ಟಿಗೇರಿ ಹೋಗಬೇಡ ಮಾತ ಮೀರಿ, ತಪ್ಪತಾದ ನಿನ
ಕರ
ಕೆಟ್ಟ ದಾರಿ ತುಳಿದರ ಬೀಳ್ತಿ ಜಾರಿ.
ಆಗತ್ತಿದ್ದೀನಿ ಸೋಮಾರ.
ಹರಿಬೇಡ ಆಚಾರ ನೀ ಮಾಡ ವಿಚಾರ,
ಹರಿಬೇಡ ಚರ,
ಹರಿಬೇಡ ಚರನೆ ಮಾಡ ವಿಚಾರ,
ಹರಿಬೇಡ ಆಚಾರ ನೀ ಮಾಡ ವಿಚಾರ.
ನೀ ಮಾಡ ವಿಚಾರ.
ಯಾರೇ ನೀನು, ಯಾರೇ ನೀನು ಪಾರಿವಾಳ, ಯಾರೇ ನೀನು, ಯಾಕೆ ಇಷ್ಟು ಇಷ್ಟವಾದ ನಂಗೆ ನೀ?
ಲಲ್ಲ ಲಲ್ಲ ಇವಾಳ ಯಾರೇ ನೀನು ಇಷ್ಟವಾದ ನೀನು,
ಯಾರೇ ನೀನು ಪಾರಿವಾಳ, ಯಾರೇ ನೀನು, ಯಾಕೆ ಇಷ್ಟು ಇಷ್ಟವಾದ ನಂಗೆ ನೀನು?
ನೀನು
ಜಲದ ಉಚ್ಚಾರ ನೆಲ ಮಾಲಕಳೆದಾರ, ಜಲದ ಉಚ್ಚಾರ ನೆಲ ಮಾಲಕಳೆದಾರ. ಯಾರನೇನು ಯಾರನೇನು ಪಾರಿವಾಳ ಯಾರನೇನು, ಯಾಕೆ ಇಷ್ಟ ಇಷ್ಟ ಬೆಳಗೆಲೇನು? ಯಾರನೇನು ಪಾರಿವಾಳ ಯಾರನೇನು, ಯಾಕೆ ಇಷ್ಟ ಇಷ್ಟ ಬೆಳಗೆಲೇನು?
ಏ ಹುಡುಗರು ಸಲಿಗೆ ಹಚ್ಚದ ಹಲಿಗೆ ಇರ್ಬೇಕ ಬಾಳ ಹುಷಾರ. ನೀ ಬೀಳಬೇಡ ಬಲಿಗೆ, ಸೆರಗ ಇರಲಿ ತೆಲಿಗೆ, ಮೈ ತುಂಬ ಇರಲಿ.
ತರ
ಕಲಿಯುಗ ಡೇಂಜರ ಮಾಡತಾರ ಪಂಚರ,
ಕಲಿಯುಗ ಡಾಡರ ಮಾನತಾರ ಬಂದರ,
ಕಲಿಯುಗ ಡೇಂಜರ ಮಾಡತಾರ.
ಪಂಚರ
ತಿಳಕೋರ ಹುಡುಗಿ ತಿಳಕೋರ, ತಿಳಕೊಂಡು ಭವದಾಗ ಉಳ.
ತಿಳಕೋರ ಭವದಾಗ ಉಳಕೋರ,
ತಿಳಕೋರ ಹುಡುಗಿ ತಿಳ.
ತಿಳಕೋರ ಇಲ್ಲಂದ್ರ ಜೀಪ್ನಾಗ ಹೋಗಿ ಮಲಕೋರ.
ಜನದ ಉಚ್ಚಾರ ನೆಲ ಮಾಲಕಳೆದಾರ, ಜಲದ ಉಚ್ಚಾರ ನೆಲ ಮಾಲಕಳೆದಾರ. ತೆಳಗೋರ ಒಳಗೆ ತೆಳಗೋರ, ತಿಳ್ಕೊಂಡ ಬಾವ್ಯಾಗ ಉಳಗೋರ, ತಿಳಗೋರ ಒಳಗೆ ತಿಳಗೋರ, ತಿಳ್ಕೊಂಡ ಬಾವ್ಯಾಗ ಉಳಗೋರ.
ಏ ಅಫಜಲಪುರ ಆಗ್ಯದ ಹೆಸರ ನೆನದ ಬಾವಡಿ.
ಸಿದ್ದೇಶ್ವರ. ಮೊದಲು ಎಲ್ಲಣ್ಣ ಮಾಸ್ತರ ಸಾಹಿತ್ಯಗಾರ ಚಾಲಿನೊಳಗ
ಏಕ ನಂಬರ.
ನಾವು 10 ಹುಡುಗರ ತಿರುಗತೇವು ಬಂಡಾರ.
ನಾವು ಹತ್ತ ಹುಡುಗರ ತಿರುಗತ್ತೇವ ಬಂಡಾರ.
ಡಗ್ಗ ಬಿಡ್ತಾನ ಮಾರ, ನಾವು ಹಾಡುತ್ತೇವ ಬಂಡಾರ. ತಿಳಕೋರ
ಹುಡುಗಿ ತಿಳಕೋರ, ತಿಳ್ಕೊಂಡು ಹೋದಾಗ
ಉಳಕೋರ, ತಿಳಕೋರ ಹುಡುಗಿ ತಿಳಕೋ.
ತಿಳಕೋರ, ತಿಳ್ಕೊಂಡು ಹೋದಾಗ ಉಳಕೋರ.
ತಲಾದವತಾರ ನೆಲ ಮಾಲಿಕಳೆದಾರ, ತಲಾದವತಾರ ನೆಲ ಮಾಲಿಕಳೆದಾರ, ತೆಳಗೋರ ಒಳಗೆ ತೆಳಗೋರ, ತಿಳ್ಕೊಂಡ ಬಂದಾಗ ಒಳಗೋರ, ತಿಳಕೋರ ಒಳಗೆ ತಿಳಕೋರ, ತಿಳ್ಕೊಂಡ ಬಂದಾಗ ಒಳಗೋರ.
ಏ ಅಫಜಲಪುರ ಆಗ್ಯದ ಹೆಸರ ನೆನದ ಬಗೊಡಿ ಸಿದ್ದೇಶ್ವರ. ಮೊದಲು ಎಲ್ಲಣ್ಣ ಮಾಸ್ತರ ಸಾಹಿತ್ಯಗಾರ ಚಾಲಿನೊಳಗ ಏಕ
ನಂಬರ.
ಡಗ್ಗ ಬಿಡ್ತಾನ ಮಾರ, ತಿರುಗತಾನ ಬಂಡಾರ.
ತಿರುಗತಾನ ಬಂಡಾರ.
ಡಗ್ಗ ಬಿಡ್ತಾನ ಮಾರ, ತಿರುಗತಾನ ಬಂಡಾರ. ತಿಳಕೋರ ಯಾರೇ ನೀನು ಪಾರಿವಾಳ, ಯಾರೇ ನೀನು, ಯಾಕೆ ಎಷ್ಟು ಇಷ್ಟವಾದ ನಂಗೆ ನೀನು? ಆ ಯಾರೇ ನೀನು ಪಾರಿವಾಳ, ಯಾರೇ ಯಾಕೆ ಎಷ್ಟು ಇಷ್ಟವಾದ ನಂಗೆ ನೀನು?
ನೀನು,
ತಲಾದವತಾರ ನೆಲ ಮಾಲಿಕಳೆದಾರ, ತಲಾದವತಾರ ನೆಲ ಮಾಲಿಕಳೆದಾರ, ತೆಳಗೋರ ಒಳಗೆ ತೆಳಗೋರ, ತಿಳ್ಕೊಂಡ ಬಂದಾಗ ಒಳಗೋರ, ತಿಳಕೋರ ಒಳಗೆ ತೆಳಗೋರ, ತಿಳ್ಕೊಂಡ ಬಂದಾಗ ಒಳಗೋರ.
ಆ.